ಹಿಂದಿನ ಭಾಗದಲ್ಲಿ ಗಿರಿಜಾ ಮತ್ತೆ ಗೋಮತಿ ಆಗಿದ್ದೇನೋ ಆಯ್ತು, ಮಗಳನ್ನ ಸಮಾಧಾನ ಮಾಡಿ ವಾಪಸ್ ಕರ್ಕೊಂಡು ಬರಬೇಕು ಅನ್ನೋದ್ರ ಬಗ್ಗೆ ಯೋಚನೆ ಮಾಡ್ತಾ ಇರ್ತಾರೆ. ಆದ್ರೆ ನಮ್ಮ ಚಾರು ಇವ್ರನ್ನೆಲ್ಲ ಅಷ್ಟು ಈಸಿಯಾಗಿ ನೆಮ್ಮದಿಯಾಗಿರೋದಕ್ಕೆ ಬಿಟ್ಬಿಡ್ತಾಳ? ಚಾನ್ಸೇ ಇಲ್ಲ. ಹಾಗಾಗಿ ಹೊಸದೊಂದು ಟ್ವಿಸ್ಟ್ ಕೂಡ ಇಡ್ತಾಳೆ. ಹಾಗಾದ್ರೆ ಮುಂದೆ ಸ್ಟೋರಿ ಏನಾಗತ್ತೆ? ಚಾರು ಹೇಳೋದನ್ನ ಮನೆಯವ್ರು ನಂಬ್ತಾರ? ಕಾವ್ಯನ ವಾಪಸ್ ಕರ್ಕೊಂಡು ಬರ್ತಾರ? ಎಲ್ಲಾನು ಇವತ್ತಿನ ಎಪಿಸೋಡ್ನ ನೋಡೋಣ. ಏನು ಇ- ಇದೇನಮ್ಮ ಹೇಳ್ತಿದ್ಯಾ? ಅಲ್ಲ, ನಮ್ ಕಾವ್ಯ ಇದ್ ಯಾರ ಜೊತೆ ಇದ್ದಾಳೆ? ಅದು ಅತ್ತೆ, ಇವನ ಹೆಸರು ಅಮಿತ್ ಅಂತ. ಇವನು ಮತ್ತೆ ನಮ್ ಕಾವ್ಯ ಪ್ರೀತಿ ಮಾಡ್ತಿದಾರಂತೆ. ಅವರಿಬ್ರು ಇವಾಗ ಒಟ್ಟಿಗೆ ಓಡಾಡೋದು, ಎಲ್ಲ ಕಡೆ ಹೋಗೋದು, ಜೊತೆಲೇ ಇರೋದು ಮಾಡ್ತಿದಾರಂತೆ. ಲೇ ಚಾರು, ಅವರಿಬ್ರು ಒಟ್ಟಿಗಿದ್ದಾರೆ, ಒಟ್ಟಿಗೆ ಓಡಾಡ್ತಿದ್ದಾರೆ ಅಂದ ಮಾತ್ರಕ್ಕೆ ಅವರಿಬ್ರು ಪ್ರೀತಿ ಮಾಡ್ಲೇಬೇಕೇನೆ ಅಲ್ವೇ? ನೀನು ಸರಿಯಾಗಿ ಕೇಳಿದೀಯೇನೆ? ಯಾರೇ ಹೇಳಿದ್ ನಿನ್ಗೆ ಅವರಿಬ್ರು ಪ್ರೀತಿ ಮಾಡ್ತಿದ್ದಾರೆ ಅಂತ? ಅಯ್ಯೋ ಅಮ್ಮಮ್ಮ, ನಾನು ಯಾಕೆ ಸುಮ್ ಸುಮ್ಮನೆ ಅವಳ ಮೇಲೆ ಅನುಮಾನ ಪಡ್ತೀನಿ ಹೇಳಿ? ನನಗೂ ಅವಳ ಮನೇಲಿಲ್ದೇನೆ ತುಂಬ ಬೇಜಾರಾಗ್ತಿತ್ತು. ಹಾಗಾಗಿ ಅವಳನ್ನ ಹೇಗಾದ್ರೂ ಮಾಡಿ ಸಮಾಧಾನ ಮಾಡಿ ವಾಪಸ್ ಮನೆಗೆ ಕರ್ಕೊಂಡು ಬರಬೇಕು ಅಂತ ಯೋಚನೆ ಮಾಡ್ತಿದ್ದೆ. ಹಾಗಾಗಿ ನನಗೆ ಪರಿಚಯ ಇರೋರು ಎಲ್ಲರ ಹತ್ರನೂ ಅವಳನ್ನ ಎಲ್ಲಿದ್ದಾಳೆ ಅಂತ ತಿಳ್ಕೊಳ್ಳೋದಕ್ಕೆ ಹೇಳ್ದೆ. ನನ್ನ ಫ್ರೆಂಡ್ ಒಬ್ರು ಹೀಗೀಗೆ ಅಂತ ವಿಷಯ ತಲುಪ್ಸಿದ್ರು. ಅದು ಅಲ್ದೇನೆ ಅವರು ಬರೀ ವಿಷಯ ತಲುಪಿಸಿದ್ರೆ ನಾನು ನಂಬ್ತಾ ಇರಲಿಲ್ಲ. ಜೊತೆಲಿ ಜೊತೆಲಿ ಹೋಟೆಲಲ್ಲಿರೋ ಫೋಟೋ ಬೇರೆ ಕಳಿಸಿದ್ದಾರೆ. ಈಗ ಸುಮ್ ಸುಮ್ಮನೆ ಯಾರಾದರೂ ರೆಸ್ಟೋರೆಂಟಲ್ಲಿ ಟೈಮ್ ಪಾಸ್ ಮಾಡೋದಕ್ಕೆ ಹೋಗ್ತಾರಾ? ನೀವೇ ಯೋಚನೆ ಮಾಡಿ.
ಓಹೋ, ಇದಾ ವಿಷಯ? ಅಮ್ಮ, ನನ್ಗಿವಾಗ ಎಲ್ಲಾನು ಅರ್ಥ ಆಗ್ತಿದೆ. ಇಷ್ಟು ದಿನ ನಿನ್ ಮಗಳು ನಮ್ ಮಾತ್ ಕೇಳ್ದೆ ಇರೋದಕ್ಕೆ, ನಮ್ ಮನೆ ದುಡ್ಡನ್ನ ಹೇಳ್ದೆ ಕೇಳ್ದೆ ಕದ್ದಿರೋದಕ್ಕೆ, ಇಷ್ಟು ದಿನ ನಮಗ್ ಸುಳ್ಳು ಹೇಳಿರೋದಕ್ಕೆ ಎಲ್ಲದಕ್ಕೂ ಅವನೇ ಕಾರಣ ಅನ್ಸುತ್ತೆ. ಅವನ್ ಜೊತೆ ಪ್ರೀತಿ ಪ್ರೇಮ ಅಂತ ಆಟ ಶುರು ಮಾಡಿದ್ಮೇಲೆ ನಮಗ್ ಎಲ್ ಗೊತ್ತಾಗುತ್ತೋ ಅಂತ ನಮಗ್ ಗೊತ್ತಾಗ್ದೇನೆ ಎಲ್ಲಾ ಕೆಲ್ಸನೂ ಮಾಡೋದಕ್ ಶುರು ಮಾಡಿದಾಳೆ ಅನ್ಸುತ್ತೆ. ಇವಾಗ ಇವಾಗ ಇದು ಗೊತ್ತಾದ್ಮೇಲೆನೆ ನನಗೂ ಅರ್ಥ ಆಗ್ತಿರೋದು.
ಹೌದು ರೀ, ನೀವು ಹೇಳ್ತಿರೋದು ಸರಿಯಾಗಿದೆ. ನನಗೂ ಯಾಕೋ ಇವಾಗ ಹಾಗೆ ಅನ್ನಿಸ್ತಿದೆ. ಅವಳು ಮೊದಲೆಲ್ಲ ಹೀಗಿರ್ಲಿಲ್ಲ, ಇವಾಗ ಈ ಹುಡುಗನ್ ಸಹವಾಸ ಮಾಡಿದ್ಮೇಲೆನೆ ತುಂಬಾ ಬದಲಾಗಿದ್ದಾಳೆ ಅನ್ನಿಸ್ತಿದೆ. ಹೇಳ್ದೆ ಕೇಳ್ದೆ ದುಡ್ಡು ತೆಗಿಯೋ ಅಷ್ಟು ಬದಲಾಗಿದ್ದಾಳೆ ಅಂದ್ರೆ ಇದಕ್ಕೆಲ್ಲ ಈ ಪ್ರೀತಿ ಪ್ರೇಮನೇ ಕಾರಣ. ಲೇ ಗಿರ್ಜಾ, ಇವಾಗ ಅರ್ಥ ಆಗ್ತಿದೆ ಕಣೆ ನನ್ಗೆ, ಅವಳು ಇಲ್ಲಿ ಕೋಪ ಮಾಡ್ಕೊಂಡು ಮನೆ ಯಾಕೆ ಬಿಟ್ಟೋದ್ಲು ಅಂತ. ಮನೆ ಬಿಟ್ಟೋದ್ರೆ ಅವನ ಜೊತೆ ಆರಾಮಾಗಿರ್ಬೋದಲ್ಲ. ಇಲ್ಲಿ ಮನೆಗೆ ಬಂದ್ರೆ ನಾವೆಲ್ಲ ಕೇಳ್ತೀವಿ, ಎಷ್ಟೊತ್ತಿಗೋ ಬರೋದು, ಎಷ್ಟೊತ್ತಿಗೋ ಹೋಗೋದು, ಮಾಡೋದಕ್ಕಾಗಲ್ಲ. ಅದಕ್ಕೆ ಕಣೆ ನಮ್ಮ ಹತ್ರ ಜಗಳ ಆಡ್ಬಿಟ್ಟು ಮನೆ ಬಿಟ್ಟು ಹೋಗಿದ್ದಾಳೆ ಅವನ ಜೊತೆ ಮೆರೆಯೋದಕ್ಕೆ.
ಅಮ್ಮ, ನಿನಗಿಷ್ಟು ವಯಸ್ಸಾಗಿದೆ, ಅದೇನ್ ಮಾತು ಅಂತ ಆಡ್ತಿದ್ಯಾ? ನನ್ನ ಮಗಳು ಏನು ಅನ್ನೋದು ನಮ್ಗೆಲ್ಲರಿಗೂ ತುಂಬಾ ಚೆನ್ನಾಗೆ ಗೊತ್ತು ತಾನೆ. ಅವಳು ಯಾವತ್ತೂ ಅಂತ ಕೆಲಸ ಮಾಡಲ್ಲ. ಇಲ್ಲಿ ಏನೋ ತಪ್ಪಾಗಿ ತಿಳ್ಕೊಂಡಿದೀವಿ ಅಷ್ಟೇ. ನೋಡು, ಜೊತೆಲಿದ್ ಮಾತ್ರಕ್ಕೆ ಪ್ರೀತಿ ಮಾಡ್ತಿದ್ದಾರೆ ಅಥವಾ ಒಟ್ಟಿಗೆ ಇದ್ದಾರೆ ಅಂತಲ್ಲ. ನೀವು ಅವಳಿಗೆ ಕೋಪ ಬರೋ ಹಾಗೆ ಮಾಡಿದಿರಾ, ಹಾಗಾಗಿ ಮನೆ ಬಿಟ್ಟು ಸ್ವಲ್ಪ ದಿನ ಫ್ರೆಂಡ್ ಮನೇಲಿ ಎಲ್ಲೋ ಇರ್ತಾಳೆ. ನೀವೇನೇನೋ ಯೋಚನೆ ಮಾಡಿ ಇನ್ನೂ ಹದಗೆಡ್ಸ್ಬೇಡಿ ಸ್ಥಿತಿನ.
ಆಹಾ, ಈ ಮುದ್ಕನಿಗೆ ತನ್ನ ಮಗಳ ಬಗ್ಗೆ ಅದೆಷ್ಟು ನಂಬಿಕೆ ಇದೆ. ಆ ನಂಬಿಕೆನೆಲ್ಲ ನನಗೆ ಹೇಗ್ ಹಾಳು ಮಾಡ್ಬೇಕು ಅನ್ನೋದು ತುಂಬಾ ಚೆನ್ನಾಗೇ ಗೊತ್ತು. ನಾನ್ ಅನುಭವಿಸಿರೋ ನರ್ಕನ ಈ ಮನೇಲೂ ನೀವೆಲ್ಲರೂ ಅನುಭವಿಸ್ಬೇಕು, ಹಾಗ್ ಮಾಡ್ತೀನಿ. ಅಯ್ಯೋ, ನೀವು ಸಾಕ್ ಬಾಯಿ ಮುಚ್ಚ್ರಿ. ನೀವ್ ಹೀಗೆ ಮಗಳಿಗೆ ಸಲಿಗೆ ಕೊಟ್ಟಿದ್ದಕ್ಕೇನೆ ಅವಳು ಇಷ್ಟೆಲ್ಲ ಅವಾಂತರ ಮಾಡಿರೋದು. ಮಗಳನ್ನ ನಂಬೋ ಅಷ್ಟು ನಂಬೇಕು. ಇವಾಗಿನ ಮಕ್ಳು ನಮಗ್ ಗೊತ್ತಿಲ್ದೇನೆ ಏನೇನೋ ಮಾಡ್ತಾರೆ. ಸ್ವಲ್ಪ ಅವ್ರ ಬಗ್ಗೆನೂ ಯೋಚನೆ ಮಾಡ್ಬೇಕು.
ಲೇ ಗಿರ್ಜಾ, ಅದೇನ್ ಮಾತು ಅಂತ ಆಡ್ತಿದ್ಯೆ? ಬೇರೆಯವ್ರು ಬೇರೆ, ನನ್ನ ಮಗಳು ಬೇರೆ ಕಣೆ. ಅವಳು ಯಾವತ್ತೂ ತಪ್ಪು ಮಾಡಲ್ಲ. ನೋಡು, ನನ್ನ ಮಗಳ ಹತ್ರ ಹೋಗಿ ನಾನೇ ಅವಳನ್ನ ಸಮಾಧಾನ ಮಾಡಿ ಮನೆ ಕರ್ಕೊಂಡ್ ಬರ್ತೀನಿ. ನೀವೇನೇನೋ ಮಾತಾಡಿ ಅವಳ ಮನ್ಸಿಗೆ ನೋವಾಗೋ ಹಾಗೆ ನಡ್ಕೊಳ್ಬೇಡಿ.
ನೀವು ಸಾಕು ಬಾಯಿ ಮುಚ್ಚಿರಿ. ನನ್ ಸೊಸೆ ಹೇಳ್ತಿದ್ದಾಳೆ ಅಂದ್ರೆ ಸರಿಯಾಗೇ ಇರತ್ತೆ. ಈ ಮನೆಗ್ ಬಂದು ಇಷ್ಟು ದಿನ ಆದ್ರೂ ನನ್ ಸೊಸೆ ಈ ಮನೆಯವ್ರು ಒಳ್ಳೇದಕ್ಕೆ ಬಯಸ್ತಾ ಇದ್ದಾಳೆ, ಒಳ್ಳೇದನ್ನೇ ಯೋಚನೆ ಮಾಡ್ತಿದ್ದಾಳೆ. ಹಾಗಿರುವಾಗ ಕಾವ್ಯನ್ ಬಗ್ಗೆ ಅವಳು ಹೇಳ್ತಿದ್ದಾಳೆ ಅಂದ್ರೆ ಅದ್ ಸರಿಯಾಗೇ ಇರತ್ತೆ. ನಿಮ್ ಮಗಳು ಅಂತ ಕೆಲ್ಸ ಮಾಡಿರ್ತಾಳೆ. ಅವಳಿಗಂತೂ ಇವಾಗ ಸ್ವಲ್ಪನೂ ಒಳ್ಳೆ ಬುದ್ಧಿ ಇಲ್ವೇ ಇಲ್ಲ. ಯಾವಾಗ ನೋಡಿದ್ರು ಯಾರಿಗ್ ಮೋಸ ಮಾಡೋಣ, ಯಾರ್ ಮನೆಗ್ ಕಣ್ಣು ಹಾಕೋಣ, ಯಾರ್ ಬಗ್ಗೆ ಕೆಟ್ಟದಾಗಿ ಯೋಚನೆ ಮಾಡೋಣ ಅದನ್ನೇ ಮಾಡ್ತಾ ಇರ್ತಾಳೆ. ಜೊತೆಗೆ ಕೋಪ ಬೇರೆ. ಹೌದು ಕಣ ಸುಧಾಕರ, ನಮ್ ಚಾರು ಹೇಳಿದಾಳೆ ಅಂದ್ರೆ ಅವಳು ಸರಿಯಾಗೇ ಹೇಳಿರ್ತಾಳೆ. ಅವಳು ಹಿಂದೆ ಮುಂದೆ ಯೋಚನೆ ಮಾಡ್ದೇನೆ ಏನು ಹೇಳೋದು ಇಲ್ಲ, ಯಾವ ನಿರ್ಧಾರನೂ ತಗೊಳ್ಳೋದಿಲ್ಲ ಕಣೋ. ಇವಾಗ ಅವಳು ಹೇಳ್ತಿದ್ದಾಳೆ ಅಂದ್ರೆ ನಿನ್ ಮಗಳು ಅಂತ ಕೆಲಸ ಮಾಡ್ತಾನೆ ಇರ್ತಾಳೆ. ಇಲ್ಲ ಅಂದಿದ್ರೆ ನೀನೇ ಯೋಚನೆ ಮಾಡು, ಕೋಪ ಮಾಡ್ಕೊಂಡು ಹೊರಟು ಹೋಗಿದ್ದಾಳಲ್ಲ, ಯಾವ ನಂಬಿಕೆ ಮೇಲೆ ಹೊರಟೋಗಿದ್ದಾಳೆ ಅವಳಿಗೆ. ಹೀಗೆ ಯಾರ್ದೋ ಸಹವಾಸ ಇರೋದ್ರಿಂದಾನೇ ತಾನೇ ಧೈರ್ಯವಾಗಿ ಹೊರಗಡೆ ಇರೋದು. ಇಲ್ಲ ಅಂದಿದ್ರೆ ಇಷ್ಟರಲ್ಲಿ ವಾಪಸ್ ಬರ್ಬೇಕಿತ್ತು ಕಣೋ. ಅವಳು ಬಂದಿಲ್ಲ ಅಂದ್ರೆ ಏನೋ ನಡೆಸ್ತಾ ಇದ್ದಾಳೆ ಅಂತಾನೆ ಅರ್ಥ ತಾನೆ. ಅವಳಿಂದ ಈ ಮನೆ ಮರ್ಯಾದೆ ಮಾನ ಎಲ್ಲಾನು ಬೀದಿಗೆ ತರ್ತಾ ಇದ್ದಾಳೆ ಅನ್ಸುತ್ತೆ ಕಣೋ. ಅತ್ತೆ, ಆಗಿದ್ದೇನೋ ಆಯ್ತು. ಮೊದ್ಲು ಹೋಗಿ ನಾವು ಕಾವ್ಯನ ಹತ್ರ ಮಾತಾಡಿ ಕಾವ್ಯನ ವಾಪಸ್ ಮನೆ ಕರ್ಕೊಂಡ್ ಬರೋಣ. ಇಲ್ಲ ಅಂದ್ರೆ ಆ ಹುಡುಗ ಹೇಗಿದಾನೋ ಏನೋ, ಅದು ಅಲ್ದಾನೆ ಅವನು ಒಳ್ಳೆಯವನೋ ಕೆಟ್ಟವನೋ ಏನೂ ಗೊತ್ತಿಲ್ಲ. ಅಕಸ್ಮಾತ್ ಕಾವ್ಯ ನಮ್ಮೇಲಿನ ಕೋಪಕ್ಕೆ ಅವನನ್ನ ಮದ್ವೆ ಏನಾದ್ರೂ ಆಗ್ಬಿಟ್ರೆ ಆಮೇಲೆ ಊರವರೆಲ್ಲ ನಿಮ್ಮನ್ನ ನೋಡಿ ಆಡ್ಕೊಳ್ಳೋ ಹಾಗಾಗತ್ತೆ. ಅದಕ್ಕೆ ಹೇಳ್ತಾ ಇದ್ದೀನಿ, ಮೊದಲು ಹೋಗಿ ಅವಳನ್ನ ವಾಪಸ್ ಕರ್ಕೊಂಡ್ ಬಂದು ಅವಳಿಗೆ ಬುದ್ಧಿ ಹೇಳೋಣ. ಅವಳನ್ನ ಮಾತು ಕೇಳ್ತಾಳೆ.
ನೋಡಿದ್ರೇನ್ರಿ, ಕೇಳಿಸ್ಕೊಂಡ್ರೇನ್ರಿ, ನಿಮ್ ಮಗಳು ಎಷ್ಟೆಲ್ಲ ಅವಾಂತರ ಮಾಡಿದ್ರು ನನ್ ಸೊಸೆ ಅವಳು ಒಳ್ಳೇದನ್ನೇ ಬಯಸ್ತಾಳೆ. ಈ ಮನೆಗೂ ಅಷ್ಟೇ, ಅವಳು ಒಳ್ಳೇದಾಗ್ಲಿ ಅಂತಾನೆ ಬಯಸೋದು. ನನ್ ಸೊಸೆ ಏನೇ ಹೇಳಿದ್ರು ಅದ್ ಸರಿಯಾಗೇ ಇರತ್ತೆ. ನಾನು ಕಣ್ಣು ಮುಚ್ಕೊಂಡ್ ನಂಬ್ತೀನಿ. ನನ್ನ ಮಗಳಿಗಿಂತ ನನ್ ಸೊಸೆನೇ ನನಗೆ ಎಲ್ಲಾನು ಒಳ್ಳೇದನ್ನೇ ಮಾಡ್ತಿದ್ದಾಳೆ. ಕೆಲವೊಂದ್ಸಾರಿ ಹೀಗೆ ಅಲ್ವಾ, ಯಾರನ್ನಾದ್ರೂ ನಾವು ತುಂಬಾ ನಂಬಿದ್ರೆ ಅವ್ರು ಎಷ್ಟೇ ಮೋಸ ಮಾಡಿದ್ರು ಅದ್ ನಮ್ ಕಣ್ಣಿಗೆ ಕಾಣೋದೇ ಇಲ್ಲ. ಹಾಗೆ ಚಾರುಣ್ಯ ಮಾಡ್ತಿರೋ ಕುತಂತ್ರಗಳು ಗಿರ್ಜಾ ಕಣ್ಣಿಗಾಗ್ಲಿ ಮನೆಯವ್ರ ಕಣ್ಣಿಗಾಗ್ಲಿ ಕಾಣಿಸೋದೇ ಇಲ್ಲ.
ಗಿರಿಜಾ, ನನ್ ಮಾತು ಕೇಳೆ. ಮೊದಲು ಕಾವ್ಯ ಎಲ್ಲಿದ್ದಾಳೆ ಅಂತ ಹೋಗಿ ಕರ್ಕೊಂಡ್ ಬರೋಣ. ಅವಳ ಹತ್ರ ಮಾತಾಡಿ ಏನ್ ವಿಷಯ ಅಂತ ತಿಳ್ಕೊಳ್ಳೋಣ. ಆ ಹುಡ್ಗನ ನಿಜವಾಗ್ಲೂ ಪ್ರೀತಿ ಮಾಡ್ತಾ ಇದ್ರೆ ಅವನ ಜೊತೆನೆ ಮದುವೆ ಮಾಡೋದಕ್ಕಾಗುತ್ತೆ ಕಣೆ.
ಅಯ್ಯ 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 ಅಯ್ಯ, ಏನೋ ಆಗಿದೆ ನಿನಗೆ? ಲೋ ಸುಧಾಕರ, ನಮ್ಮ ಮಾನ ಮರ್ಯಾದೆನೆಲ್ಲ ಬೀದಿಗೆ ತರ್ತಾ ಇದ್ದಾಳೆ ಅಂತವಳನ್ನ ನಮ್ಮ ಮನೆ ಸೇರ್ಸ್ಕೊಳ್ಳೋದೇನೋ? ನೋಡು, ಒಂದ್ ಸ್ವಲ್ಪ ಮಗಳು ಅನ್ನೋ ಈ ಕುರುಡು ಮಮಕಾರನ ಬದಿಗಿಟ್ಟು ನಿನ್ನ ಮಾನ ಮರ್ಯಾದೆ ಬಗ್ಗೆ ಯೋಚನೆ ಮಾಡು. ಅವಳು ಈ ಮನೆ ಮರ್ಯಾದೆ ತೆಗೆದು ತಾನು ಸುಖವಾಗಿರ್ಬೇಕು ಅಂತ ಯೋಚನೆ ಮಾಡ್ತಿದ್ದಾಳೆ ಕಣೋ. ನೋಡು, ಎಲ್ರು ನೋಡ್ತಾರೆ, ಆಡ್ಕೊಳ್ತಾರೆ, ಮನೆ ಮರ್ಯಾದೆ ಹೋಗುತ್ತೆ ಅಂತಾನು ಯೋಚನೆ ಮಾಡ್ದೆ ಅವನ್ ಯಾವನ್ ಜೊತೆನೋ ಓಡಾಡ್ತಾ ಇದ್ದಾಳೆ. ನೀನು ಅವಳನ್ನ ಈ ಮನೆ ಕರ್ಕೊಂಡ್ ಬರೋ ಯೋಚನೆ ಮಾಡ್ತಿದ್ಯಲ್ಲೋ, ಏನೋ ಆಗಿದೆ ನಿನ್ಗೆ?
ಅಮ್ಮ, ಏನ್ ಮಾತಾಡ್ತಿದ್ಯಾ ನೀನು? ಅವಳು ನಮ್ಮ ಮಗಳು. ಏನೇ ತಪ್ಪು ಮಾಡಿದ್ರು ಏನೇ ಮಾಡಿದ್ರು ನಾವು ತಾನೇ ಬುದ್ಧಿ ಹೇಳ್ಬೇಕು. ನೀನ್ ನೋಡಿದ್ರೆ ಹೀಗ್ ಮಾತಾಡ್ತಿದ್ಯಲ್ಲ, ಏನಾಗಿದೆ ನಿನ್ಗೆ? ಅಪ್ಪ, ಅಜ್ಜಿ ಸರಿಯಾಗೇ ಹೇಳ್ತಿದ್ದಾರೆ. ನಮ್ಮನೆ ಮಾನ ಮರ್ಯಾದೆ ನಾವು ಬೀದಿಲ್ ಹರಾಜ್ ಹಾಕಿರೋ ಅವಳು ಈ ಮನೆ ಹೊಸ್ಲು ತುಳಿಯೋದ್ ಮಾತ್ರ ಬೇಡ. ನಾನ್ ಯಾವತ್ತೂ ಒಪ್ಪಲ್ಲ. ಲೋ, ಸಾಕ್ ಬಾಯಿ ಮುಚ್ಚೋ. ನೀನು ಅವ್ರ ಹಾಗೇನೆ ಮಾತಾಡ್ಬೇಡ. ತಿಳುವಳಿಕೆ ಇರೋನು. ಯಾರ್ ತಪ್ಪು ಮಾಡಲ್ವೋ ಅದನ್ನೆಲ್ಲ ಸರಿ ಮಾಡಿ ಮನೆಯವ್ರು ಹೊಂದ್ಕೊಂಡು ಹೋಗ್ಬೇಕು. ಅದ್ ಬಿಟ್ಟು ತಪ್ಪು ಮಾಡಿದಾರೆ ಅಂತ ಮನೆ ಮಗಳನ್ನೇ ಬೀದಿ ಕಳಿಸ್ತೀರೇನೋ?
ನೀವ್ ಸಾಕು ಬಾಯಿ ಮುಚ್ಚ್ರಿ. ನಮ್ಮ ಮನೆ ಮಾನ ಮರ್ಯಾದಿನ ಬೀದಿಗೆ ಹಾಕಿರೋಳು ಅವಳು. ಅವಳನ್ನ ನಾವು ಮತ್ತೆ ಈ ಮನೆ ಸೇರ್ಸ್ಕೋಬೇಕಾ? ನೋಡಿ, ನಾನಂತೂ ನಿರ್ಧಾರ ಮಾಡ್ಬಿಟ್ಟಿದ್ದೀನಿ. ಅಂತವಳು ನನ್ನ ಹೊಟ್ಟೆಲ್ ಹುಟ್ಟಿದಾಳೆ ಅಂತಾನೆ ನಾನ್ ಮರ್ತು ಬಿಡ್ತೀನಿ. ನನ್ ಮಗಳು ಸತ್ತೋಗಿದ್ದಾಳೆ ಅನ್ಕೋತೀನಿ. ನೋಡಿ, ಅವಳು ಇನ್ಯಾವತ್ತೂ ಈ ಮನೆ ಹೊಸಲು ತುಳಿಯೋ ಹಾಗಿಲ್ಲ. ನನ್ಗಿರೋನು ಒಬ್ನೇ ಮಗ ಸಾಕು, ಅವನ್ ಜೊತೆ ನೆಮ್ಮದಿಯಾಗಿದ್ರೆ ಸಾಕು. ಯಾರು ನಮ್ ನೆಮ್ಮದಿ ಹಾಳ್ ಮಾಡೋದ್ ಬೇಡ. ಇವತ್ತೇ ಡಿಸೈಡ್ ಮಾಡಿದೀನಿ, ನೀವು ಇನ್ಯಾವತ್ತು ಅವಳ ಹೆಸರಾಗ್ಲಿ ಅವಳ ವಿಷಯ ಆಗ್ಲಿ ಈ ಮನೇಲಿ ತೆಗ್ಗಿ ಕೂಡ್ದು. ಕಾವ್ಯನ್ ಬಗ್ಗೆ ಮನೆಯವ್ರೆಲ್ರೂ ತಪ್ಪು ತಿಳ್ಕೊಂಡು ಜೊತೆಗೆ ಅವಳಿಗೂ ನಮಗೂ ಸಂಬಂಧನೇ ಇಲ್ಲ ಅಂತ ಡಿಸೈಡ್ ಕೂಡ ಮಾಡ್ತಾರೆ. ಓ ಗಿರಿಜಾ, ಇದೇನೇ ಇದು ಅಪರೂಪಕ್ಕೆ ಮನೆಯಿಂದ ಹೊರಗೆ ಬಂದಿದ್ಯಾ? ಏನ್ ಸಮಾಚಾರ?
ಅದಾ, ಅದೇನಿಲ್ಲ ಕಣೆ, ನಮ್ಮನೆ ತರಕಾರಿ ಎಲ್ಲ ಖಾಲಿ ಆಗ್ಬಿಟ್ಟಿತ್ತು. ಅವ್ರು ಬೇರೆ ಸಂತೆಗೂ ಹೋಗಿಲ್ಲ. ಹಾಗಾಗಿ ಪಕ್ಕದ ಮನೆ ಗೀತನ ಹತ್ರ ಹೋಗಿ ಒಂದು ಚಿನ್ನಿಕಾಯಿ ತಗೊಂಡ್ ಬಂದೆ ಕಣೆ. ಚಿನ್ನಿಕಾಯಿನ ಚೆನ್ನಾಗಿ ಸಿಪ್ಪೆ ಎಲ್ಲ ತೆಗೆದು ಚೆನ್ನಾಗಿ ಒಗ್ಗರಣೆ ಹಾಕಿ ಹುಳಿ ಮಾಡಿದ್ರೆ ನನ್ನ ಗಂಡಂಗೆ ತುಂಬಾ ಇಷ್ಟ ಕಣೆ. ಅದಕ್ಕೆ ಅವ್ರಿಗೆ ಮಾಡ್ಕೊಡೋಣ ಅಂತ. ಅವ್ರು ತುಂಬಾ ದಿನದಿಂದ ಕೇಳ್ತಾ ಇದ್ರು, ಚಿನ್ನಿಕಾಯಿ ಎಲ್ಲಾದ್ರೂ ಇದ್ರೆ ತಗೊಂಡ್ ಬಂದು ಹುಳಿ ಮಾಡ್ಬೋದಿತ್ತು ಕಣೆ. ಅವಾಗ ನಮ್ಮಮ್ಮ ಎಷ್ಟ್ ಚೆನ್ನಾಗಿ ಮಾಡ್ತಿದ್ರು, ಅದಾದ್ಮೇಲೆ ನೀನೇ ಚೆನ್ನಾಗಿ ಮಾಡ್ತಿದ್ದೆ, ಇವಾಗಂತೂ ನೀನ್ ಮಾಡ್ತಾನೆ ಇಲ್ಲ, ಸೊಸೆ ಅಂತೂ ಅದನ್ನ ಮಾಡೋದೇ ಇಲ್ಲ, ಎಲ್ಲಾದ್ರೂ ಸಿಕ್ಕರೆ ತಗೊಂಡ್ ಬಂದು ಹುಳಿ ಮಾಡ್ಕೊಡೆ ಅಂತ ಹೇಳ್ತಿದ್ರು. ಅದಕ್ಕೆ ಇವತ್ ಮಾಡೋಣ ಅಂತ. ಹ್ಞೂ ಹೌದೌದ್ ಗಿರ್ಜಾ, ನಿನ್ ಗಂಡ ಹೇಳಿದ್ ಸರಿಯಾಗೇ ಇದೆ. ಅದ್ರ ಹುಳಿ ತುಂಬಾನೇ ಚೆನ್ನಾಗಿರುತ್ತೆ. ನನ್ ಗಂಡನೂ ಕೇಳ್ತಾ ಇದ್ರು, ಇದ್ರಲ್ಲಿ ಒಂದ್ ಸ್ವಲ್ಪ ಹುಳಿ ಮಾಡಿದಾಗ ನನಗೂ ಸ್ವಲ್ಪ ಕೊಡು ಆಯ್ತಾ? <laughs> ಅದಕ್ಕೇನಂತೆ, ಖಂಡಿತವಾಗ್ಲೂ ಕೊಡ್ತೀನಿ. ಸರಿ ಕಣೆ, ನನಗ್ ಟೈಮ್ ಆಗ್ತಿದೆ, ನಾನು ಹೊರಡ್ತೀನಿ ಆಯ್ತಾ? ಹಾಗಾದ್ರೆ ಗಿರಿಜಾ ತನ್ನ ಮಗಳ ವಿಷಯನ ಮರ್ತು ನೆಮ್ಮದಿಯಾಗಿರ್ತಾಳ. ಚಾರುಣ್ಯ ಹೇಳ್ದಾಗೆ ಕಾವ್ಯ ಮತ್ತೆ ಅಮಿತ್ ಪ್ರೀತಿ ಮಾಡ್ತಿರೋದು ನಿಜನಾ? ಕಾವ್ಯ ಇವಾಗ ಎಲ್ಲಿದ್ದಾಳೆ, ಹೇಗಿದ್ದಾಳೆ, ಮುಂದೆ ಸ್ಟೋರಿ ಏನಾಗುತ್ತೆ ಅನ್ನೋದನ್ನ ನೆಕ್ಸ್ಟ್ ಎಪಿಸೋಡ್ನಲ್ಲಿ ನೋಡೋಣ. ನೋಡಿದ್ರಲ್ಲ ವೀಕ್ಷಕರೇ, ಇವತ್ತಿನ ಈ ಎಪಿಸೋಡ್ ನಿಮ್ಗೆ ಇಷ್ಟ ಆಗಿದ್ರೆ ಪ್ಲೀಸ್ ನಮ್ಮ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡಿ. ತುಂಬ ಜನ ಹಾಗೆ ವಿಡಿಯೋಸ್ ನೋಡ್ತಾ ಇದ್ರೆ, ಯಾರ್ಯಾರು ಹಾಗೆ ವಿಡಿಯೋಸ್ ನೋಡ್ತಾ ಇದ್ರು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲೇ ಇರೋ ಬೆಲ್ ಐಕಾನ್ನ ಕ್ಲಿಕ್ ಮಾಡಿ ಆಲ್ ಅನ್ನೋದನ್ನ ಸೆಲೆಕ್ಟ್ ಮಾಡಿ. ನೆಕ್ಸ್ಟ್ ಯಾವುದೇ ವಿಡಿಯೋ ಹಾಕಿದ್ರು ನೋಟಿಫಿಕೇಶನ್ ಬರುತ್ತೆ. ನೋಟಿಫಿಕೇಶನ್ ಮೂಲಕ ನೀವು ವಿಡಿಯೋನ ನೋಡ್ಬೋದು. ಸರಿಯಾಗದೆ ನಾವಿನ್ನ ಹೊರಡ್ತೀವಿ, ನೆಕ್ಸ್ಟ್ ವಿಡಿಯೋದಲ್ಲಿ ಮತ್ತೆ ಸಿಗ್ತೀವಿ.